ಇವತ್ತು ನನ್ನ ಮನೆಗೆ ಈ ಮುನ್ಸಿಪಾಲ್ಟಿದವರು ಈ ಒಂದು ಕಂಬದ ಮೇಲೆ ಹತ್ಕೊಂಡು ಇವತ್ತು ಒಂದು ಏನು ಲೈಟ್ ಹಾಕ್ತಾ ಇದ್ದಾರೆ. ಪಾಪ ಇವ್ರಿಗೆ ಯಾವುದೇ ಕೂಡ Safety ಇಲ್ಲ. ಕೇಳು ಅವ್ರ ಮುಂದೆನೆ ಸೇಫ್ಟಿ ಯಾವುದೇ ಕೂಡ ಅವ್ರಿಗೆ ಒಂದು Safety ಕೂಡ ನೀಡಲಿಲ್ಲಾಗಿದ್ರು. ಸರ್, ಈಗ ನೀವು ಯಾವ ಡಿಪಾರ್ಟ್ಮೆಂಟ್, ಕೆ ಬಿನ ಅಥವಾ ಮುನ್ಸಿಪಾಲ್ಟಿನ?
Municipality.
Sir, ನೀವು ಈಗ ಹತ್ತಿದ್ರಿ ಮೇಲ್ಗಡೆ, ನಿಮ್ಮ ಕೈ ಕಾಣಿಸಿ ನೋಡಿ, ಯಾವುದೇ ಕೂಡ ಹ್ಯಾಂಡ್ ಗ್ಲೌಸ್ ಕೂಡ ಇಲ್ಲ, ಮತ್ತು ಯಾವುದೇ ಕೂಡ ಬೂಟ್ ಕೂಡ ಇಲ್ಲ ಕಾಲಿಗೆ. ಆದರೂ ಕೂಡ ಪಾಪ ಈ ವ್ಯಕ್ತಿ ಇವರು ಮ್ಯಾಲೆ ಹತ್ಕೊಂಡು ಈ ಕರೆಂಟು ಇವತ್ತು ಸರ್ ಎಷ್ಟು ಕೆ ವಿ ಇದೆ ಅದು ಮೇಲ್ಗಡೆ?
Eleven K V.
Eleven K V ಕಂಬದ ಮೇಲೆ ಹತ್ಕೊಂಡು ಒಂದು ಈ ಒಂದು ಏನಂದರೆ ಇಲ್ಲಿ ರೋಡ್ ಲೈಟ್ ಏನಿದೆ, ಮುನ್ಸಿಪಾಲ್ಟಿದು ಏನು ರೋಡ್ ಲೈಟ್ ಇದೆ, ಅದನ್ನು ಅವರು ನೋಡಿ ನಾನು ಕಾಣಿಸ್ತಾ ಇದ್ದೇನೆ, ಮುನ್ಸಿಪಾಲ್ಟಿ ರೋಡ್ ಲೈಟನ್ನು ಇವರು ಹಾಕ್ತಾ ಇದ್ದಾರೆ. ಆದರೆ ಇವರಿಗೆ ಸರ್, ಈಗ ನೀವು ಮುನ್ಸಿಪಾಲ್ಟಿ ಅಂತ ಅಥವಾ ಯಾವುದೋ ಟೆಂಡರ್ ಬೇಸಿಸಲ್ಲಿದೆ?
Tender basis.
ಯಾರ ಟೆಂಡರ್ ಇದೆ ನಿಮ್ಮದು?
ಇದು ಕಂಪನಿ ವತಿಯಿಂದ.
ಯಾವ ಕಂಪನಿ?
ಚತುರ್ ಕಂಪನಿ.
ಚತುರ್ ಕಂಪನಿ.
ಹಾಂ, ಅವರು ಮುಂಬೈ.
ಎಲ್ಲವರು ಅವರು? ಸರ್, ಈಗ ನಿಮ್ಗೆ Safety ಯಾವುದು ಕೊಡಲಿಲ್ವಾ?
Safety ಕೊಟ್ಟಿದ್ದಾರೆ.
Safety.
ಎಲ್ಲಿದೆ Safety? ಕಾಣಿಸಿ ನೋಡುವ, Safety ಎಲ್ಲಿದೆ? ಎಲ್ಲಿದೆ?
Safety ಇಲ್ಲ.
ಹಾಂ, ಮತ್ತೆ ನೀವು ಹೇಳ್ತಾ ಇದ್ರೆ Safety ಕೊಟ್ಟಿದ್ರಿ ಅಂತ, ಕೊಡ್ಲಿಲ್ವಾ?
ಇಲ್ಲ, ಕೊಟ್ಟಿಲ್ಲ. ಇಲ್ಲ, ಕೊಟ್ಟಿಲ್ಲ.
ನಿಮ್ಮೇನು ಯಾರವರು ಟೆಂಡರ್ ತೊಗೊಂಡವರು, ಅವ್ರ ಹೆಸರೇನು ಗೊತ್ತಿದೆ?
ಅವ್ರ ಹೆಸರು ಶೀತಲ್, ರೋಹಿತ್ ಮತ್ತು
ಶೀತಲ್ ಮತ್ತೆ ರೋಹಿತ್. ಸರ್, ಯಾವಾಗಿಂದ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ರಿ?
ಎರಡು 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 ತಿಂಗಳಾಯ್ತು.
ಎರಡು ತಿಂಗಳು ಮುಂಚೆಲ್ಲಿ ಕೆಲಸ ಮಾಡ್ತಿದ್ರಿ?
ಮುಂಚೆ ಬೇರೆ ಕಡೆ ಕೆ ಇ ಬಿಲಿ ಕೆಲಸ.
ಕೆಲಸ ಅಲ್ಲೆಲ್ಲ ಸರಿ ಇತ್ತು?
ಹೌದೌದು.
ಹಾಂ ಹಾಂ, ಅಲ್ಲೆಲ್ಲ ನಿಮ್ಗೆ ಎಲ್ಲ Safety ಇತ್ತು.
ಹೌದೌದು.
ಆದರೆ ಇಲ್ಲಿ ನಿಮ್ಗೆ Safety ಇಲ್ಲ. ಇವತ್ತು ಹ್ಯಾಂಡ್ ಗ್ಲೌಸ್ ಆಗಲಿ, ಮತ್ತು ನಿಮ್ಮ ಪಿ ಎಫ್ ಎಲ್ಲ ಎಷ್ಟು ಸ್ಯಾಲ್ರಿ ಇದೆ ನಿಮಗೆ?
ಸ್ಯಾಲ್ರೀ ಈಗ ಹದಿನೈದು ಏನು ಕೊಡ್ತಾ ಇದ್ದಾರೆ.
ಈಗ ಹದಿನೈದು ಕೊಡ್ತಾ ಇದ್ದಾರೆ.
ಹಾಂ, ಈ ತಿಂಗಳಲ್ಲಿ ಹನ್ನೆರಡು ಕೊಟ್ಟಿದ್ದಾರೆ.
ಈ ತಿಂಗಳಲ್ಲಿ ಹನ್ನೆರಡು ಕೊಟ್ಟರು, ಮತ್ತು ಮುಂದಿನ ತಿಂಗಳ ಏನೊಂದು ಹದಿನೈದು ಕೊಡ್ತಾರಂತ?
ಹೌದು. ಏನೂ ಗೊತ್ತಿಲ್ಲ, ಕೇಳಬೇಕು.
ಮತ್ತು ನೀವು ಹದಿನೈದು ಅಂತ ಹೇಳ್ತಾ ಇದ್ದೀರಲ್ಲ, ಹನ್ನೆರಡು ಕೊಡ್ತಾರೋ ಹದಿನೈದು ಕೊಡ್ತಾರೋ?
ಅದೇ ಟೋಟಲಿ ನಮ್ಗೆ ಈ ತಿಂಗಳಲ್ಲಿ ಹದಿನೈದು ಹನ್ನೆರಡು ಕೊಟ್ಟಿದ್ದಾರೆ.
ಹನ್ನೆರಡೇ ಕೊಟ್ಟಿದ್ದಾರೆ.
ಹೌದು.
ನೋಡಿ, ಇಷ್ಟೆಲ್ಲ ಪಾಪ ದೊಡ್ಡ ನಿಮಗೆ,
ನಮ್ಗೆ ಹದಿನಾಲ್ಕು.
ನಿಮ್ಗೆ ಹದಿನಾಲ್ಕು, ನಿಮ್ಗೆ ಹನ್ನೆರಡು, ನಿಮ್ಗೆ ಹದಿನಾಲ್ಕು.
ಹೌದು.
ನೀವು ಡ್ರೈವರ್ ವಿತ್ ಹೆಲ್ಪರಾ?
ಹಾಂ, ಡ್ರೈವರ್ ಸ್ವಲ್ಪ.
ಡ್ರೈವರ್ ಕಮ್ ಹೆಲ್ಪರ್, ನೀವು ಎರಡೂ ಕೆಲಸ ಮಾಡ್ತೀರಿ ನೀವು ವಿತ್ ಇದು ಎಲೆಕ್ಟ್ರಿಷಿಯನ್.
ಹಾಂ, ಹೌದು.
ಹೌದು.
ಹಾಂ, ಈಗ ಎಷ್ಟು ನೀವು ಎಷ್ಟು ವರ್ಕ್ ಎಷ್ಟು ತಿಂಗಳಿಂದ ಕೆಲಸ ಮಾಡ್ತೀರಿ?
ನಾವೊಂದು ಎರಡು ತಿಂಗಳಾಯ್ತು.
ಹದಿನಾಲ್ಕು ಸಾವಿರನೇ ಪೇಮೆಂಟ್ ಕೊಡ್ತಾ ಇದ್ದಾರೆ.
ಹೌದು.
ಈಗ ನೋಡಿ, labour Act ಪ್ರಕಾರ ಇವರಿಗೆ ಹದಿನೆಂಟು ಸಾವಿರ ಕೊಡಲೇಬೇಕಾಗಿದೆ. ಯಾಕಂದರೆ ಇವತ್ತು ಲೇಬರ್ ಆಫೀಸಲ್ಲಿ ನಾವು ಕೇಳಿದ್ರು ಕೂಡ ಇಂಥ ವ್ಯಕ್ತಿಯನ್ನು ಇವತ್ತು ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ ಪೇಮೆಂಟ್ ಕೊಟ್ಟರು ಕಡಿಮೆನೆ. ಯಾಕಂದರೆ ಇವತ್ತು ಸರ್ ನಿಮ್ಮ ಪಿ ಎಫ್ ಎಲ್ಲ ಇದೆನಾ?
A S I ಏನಿದೆನಾ?
P F ಇಲ್ಲ. ಇಲ್ಲ ಇಲ್ಲ.
ಏನೂ ಇಲ್ಲ ನೋಡಿ, ಯಾವುದು ಕೂಡ ಮಾಡಲಿಲ್ಲ.
ಏನು.
ನಾಳೆ ಹೆಚ್ಚು ಕಡಿಮೆ ಆಗಿ ಇವ್ರಿಗೆ ಏನಾರ ವಿದ್ಯುತ್ ತಗಲಿ, ಹನ್ನೆರಡು ಕೆ ವಿ ಇಲೆಕ್ಟ್ರಿಕಲ್ ವಯರ್ ಇದು ಏನಾರ ತಗಲಿ, ಏನಾರ ಜೀವಕ್ಕೆ ಏನಾರ ಅನಾಹುತ ಆದರೆ ಇದಕ್ಕೆ ಯಾರು ಜವಾಬ್ದಾರ ಸರ್? ನಿಮ್ಮ ಹೆಂಡತಿ ಮಕ್ಕಳಿದ್ದಾರಾ?
ಹೌದು.
ಮದುವೆ ಆಗಿದೆ.
ಹೌದು.
ಮತ್ತೆ ಈಗ ನಿಮ್ಗೆ ನಾಳೆ ಏನಾರ ಈ ವಿದ್ಯುತ್, ಈಗ ನೋಡಿ ಮಳೆ ಬರ್ತಾ ಇದೆ, ಇವತ್ತೇ ಸಣ್ಣ ಮಳೆ ಇಲ್ಲ, ಇವತ್ತು ಸ್ವಲ್ಪ ಮಳೆ ಇಲ್ಲ, ಈ ಮಳೆಗಾಲ ಇವತ್ತು.
ಹಾಂ.
ಆದ್ರೆ ಮಳೆಯಲ್ಲಿ ನೀವು ಇದೇ ಇದೇ ರೀತಿ ಕೆಲಸ ಮಾಡ್ತೀರಾ ಯಾವುದೇ Safety ಇಲ್ಲದೆ?
ಹೌದು. ಹಾಂ, ಹೌದು.
ಮತ್ತೆ ನೋಡಿ, ಈಗ ನಿಮ್ಗೆ ಏನಾರು ಹೆಚ್ಚು ಕಡಿಮೆ ಆದ್ರೆ ಏನಾರು ಇನ್ಸೂರೆನ್ಸ್ನಾರ ಏನು ಮಾಡಿದಾರ ಅವರು?
ಇಲ್ಲ, ಯಾವುದೇ ಇಲ್ಲ.
ನೋಡಿ, ಯಾವುದೇ ಕೂಡ ಇನ್ಸೂರೆನ್ಸ್ ಕೂಡ ಇಲ್ಲ. ನಾಳೆ ಪಾಪ ಈ ವ್ಯಕ್ತಿಗೆ ಏನಾರು ಹೆಚ್ಚು ಕಡಿಮೆ ಆದರೆ ಇವ್ರ ಮಕ್ಕಳಿಗೆ, ಹೆಂಡತಿ ಮಕ್ ಹೆಂಡತಿ ಮತ್ತೆ ಮಕ್ಕಳಿಗೆ ಗತಿ ಯಾರು? ಇದು ನೀವು ಪ್ರಶ್ನೆ ಮಾಡಿದ್ರಾ? ನಿಮ್ಮ ಪಿ ಎಫ್ ಇಲ್ಲ, ಎ ಎಸ್ I ಇಲ್ಲ, ಮತ್ತೆ ಇಂಥ ಎಲ್ಲ ವರ್ಕ್ ಮಾಡ್ತಾ ಇದ್ರಿ. ಇದು ಜೀವದ ಮೇಲೆ ಆಟ ಆಡೋದು ಕೆಲಸ ಇದು. ಇವತ್ತು ನೋಡಿ, ಯೋಧರು ನಮ್ಮ ಭಾರತ ದೇಶದಲ್ಲಿ ಗಡಿಯನ್ನ ಹೇಗೆ ರಕ್ಷಣೆ ಮಾಡ್ತಾರ, ಅದೇ ರೀತಿ ನೀವು ಕೂಡ ನಮ್ಮನ್ನ ರಕ್ಷಣೆ ಮಾಡ್ತಾ ಇದ್ರಿ ಇವತ್ತು. ಅಂದ್ರೆ ನಮ್ ಕರೆಂಟ್ ಇಲ್ಲ ಅಂದ್ರೆ ನಮ್ಗೆ ಏನೂ ಇಲ್ಲ ಇವತ್ತು, ಅಂತ ಪರಿಸ್ಥಿತಿ ಇದೆ. ಆದ್ರೂ ಕೂಡ ನೀವು ಯಾವುದೇ ಒಂದು ನಿಮ್ಮ ಪಾಪ ಜೀವದ ಒಂದು ಇದೇ ಇಲ್ಲದೆ ನೀವು ಇಂಥ ಕೆಲಸ ಮಾಡ್ತಾ ಇದ್ದೀರಿ. ಹಾ, ನಿಮ್ಗೆ ಯಾವುದೇ Safety ಕೇಳಿದ್ರ ಅವರಿಗೆ? ಶೀತಲ್ ಕುಮಾರ,
ಹೌದು.
ಹೌದು,
ಶೀತಲ್ ಕುಮಾರ ಕೇಳಿದ್ರ ನಮ್ಗೆ ಸೇಫ್ಟಿದ್ದು ಏನಾರು ವಿಷಯ ಕೇಳಿದ್ರ? ಸೇಫ್ಟಿಗೆ ಏನಾರು ಹ್ಯಾಂಡ್ ಗ್ಲೋಸ್ ಆಗಲಿ ಏನಂದ್ರು ಅವರು?
ಕೇಳಿದ್ವಿ, ಹೌದು.
ಕೊಡ್ತೀನಿ ಅಂತ ಹೇಳಿದ್ರು.
ಕೊಡ್ತೇನೆ ಅಂತ ಹೇಳಿದ್ದಾರೆ.
ಯಾವಾಗ ಕೊಡುದಂತೆ? ಎರಡು ತಿಂಗಳಾಯ್ತು, ಇನ್ನೂರು ಕೊಡ್ಲಿಲ್ಲ. ಮಳೆಗಾಲದಿಂದ ನೀವು ಬಂದಿದ್ರಿ, ಜೂನ್ ಆಯ್ತು, ಜುಲೈ ಆಯ್ತು, ಆಗಸ್ಟ್ ಆಯ್ತು, ಮಳೆಗಾಲದಲ್ಲಿ ಇಂಥ ಕೆಲಸ ಮಾಡ್ತಾ ಇದ್ರಿ, ಮತ್ತೆ ಯಾವಾಗ ಕೊಡುದಂತೆ ಅವನು? ಮುನ್ಸಿಪಾಲಿಟಿ ಕಮಿಷನರ್ಗೆ ಏನಾರ ಅದು ಇದು ಮಾಡಿದಿರಾ, ಕಂಪ್ಲೇಂಟ್ ಮಾಡಿದಿರಾ ನೀವು?
ಇಲ್ಲ.
ಇವನು ಯಾವ ಊರ್ದವನು ಇವನು ಶೀತಲ್ ಅನ್ನೋನು?
Mumbai.
Mumbai. Car Seabird land loser ಅಲ್ವಾ ನೀವು?
ಹೌದು.
ನೋಡಿದಂಗಾಗಿದೆ, ಕೋಡಾರ ಏನೋ ಇದೆ ಅಲ್ಲ ನೋಡಿ.
ಹೌದು ಹೌದು.
ಸೀಬರ್ಡ್ ಲ್ಯಾಂಡ್ ಲೂಸರ್ ಯುವಕ ಇವನು. ಪಾಪ ಇವನ್ದೆಲ್ಲ ಮನೆ ಮಠ ಎಲ್ಲ ಸೀಬರ್ಡಿಗೆ ಹೋಗಿದೆ. ಇಂಥ ವ್ಯಕ್ತಿಗೆ ಇವತ್ತು ಹನ್ನೆರಡು ಸಾವಿರ ಪೇಮೆಂಟ್ ಕೊಟ್ಕೊಂಡು ಇವತ್ತು ಇವನು ಶೀತಲ್ ಕುಮಾರನ ದುಡ್ಸ್ಕೊಳ್ತಾ ಇದ್ದಾರೆ. ಅಲ್ಲೇ ಅವ್ರಿಗೆ ಸಿಗೋದು ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ. ಆದರೆ ಇವತ್ತು ನೋಡಿ, ಒಂದು ಆ್ಯಕ್ಚುಲಿ ಇವ್ರಿಗೆ ಒಂದು ಹೆಲ್ಪರ್ ಇರಬೇಕು, ಡ್ರೈವರ್ ವಿತ್ ಹೆಲ್ಪರ್ ಇವನೇ ಕೆಲಸ ಮಾಡ್ತಾ ಇದ್ದಾನೆ. ಅವನು ಒಂದು ಹೆಲ್ಪರು ಕೂಡ ಇರಬೇಕು. ಇವರೇ ಪಾಪ ಅದು ಎಲ್ಲ ಸಿ ಡಿ ಮಾಡ್ಕೊಂಡು ಇವರೇ ಇದು ಮಾಡ್ತಾ ಇದ್ದಾರೆ. ಇಂಥ ನೀಚ್ ಕೆಲಸ ಮಾಡ್ತಾ ಇದ್ದಾರೆ ಶೀತಲ್ ಕುಮಾರ್ ಅವರು. ನಾನು ಶೀತಲ್ ಕುಮಾರ್ಗೆ ಹೇಳ್ತೇನೆ, ಆದಷ್ಟು ಬೇಗ ನೀವು ಇವರಿಗೆ hand gloves, P F, S I ಕೊಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಟೆಂಡರ್ ಯಾವ ರೀತಿ ಕ್ಯಾನ್ಸಲ್ ಮಾಡಬೇಕು, ನಿಮ್ಗೆ ಯಾವ ರೀತಿ ಕಾರವಾರದಿಂದ ಓಡಿಸ್ಬೇಕು ಅದು ನಮ್ಗೆ ಗೊತ್ತಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. Thank you.